ತಿರುಚಿ ಕೇಳಿದ್ರು. ನಮ್ಮ ಉತ್ತರ ಇಷ್ಟೇ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಯಾರಾದ್ರೂ ಕೇಂದ್ರದಲ್ಲಿ ಅವರು ಸಹಿ ಹಾಕ್ದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯ ನಾಯಕರೆಲ್ಲ ಕೂತು ಕೊನೆ ಹಂತದಲ್ಲಿ ಪಕ್ಷದ ಚೌಕಟ್ಟಲ್ಲಿ ತೀರ್ಮಾನ ತಗೊಳ್ತಾರೆ.
ಸರ್, Mahadayi ವಿಚಾರ
Thank you. Right.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಸಂಬಂಧಪಟ್ಟಂತೆ, ಮಹದಾಯಿ ವಿಚಾರ ಸಂಬಂಧಪಟ್ಟಂತೆ
ಪಕ್ಷದ ನಾಯಕರು ತೀರ್ಮಾನ ತಗೊಳ್ಳಿ, ಅದು ಬೇರೆ ವಿಚಾರ. ನಮ್ಮ ಆಸೆ ನೀವು ಆಕಾಂಕ್ಷಿ ಹೌದು ಅಲ್ವಾ?
ಸರ್, ಮಹದಾಯಿ ವಿಚಾರ ಸಂಬಂಧಪಟ್ಟಂತೆ
ಅಲ್ಲ sir, sir yes sir no ಅಂತ.
ಅವ್ರೆ ನೀವ್ ಯಾಕೆ ಕ್ರಿಯೇಟ್ ಮಾಡ್ತೀರಿ? ಅವ್ರು ಹೇಳಿ, ಅವ್ರು ಅಲ್ರಿ, ನಿಮ್ದವ್ರಿಗೆ ಆಸಕ್ತಿ ಇಲ್ಲ ಅಂದ್ರೆ ಹೆಂಗೆ?
ಈಗ
ಆಸಕ್ತಿ ಐತೋ ಇಲ್ಲೋ ನಿಂದಿರ್ತೀರೋ ಇಲ್ಲೋ ಕನ್ಫರ್ಮೇಶನ್.
ಸರ್, ನೀವು ಸರ್,
ನನ್ನ ಆಸಕ್ತಿ NDA ಅಭ್ಯರ್ಥಿ ಗೆಲ್ಬೇಕು. Thank you.
ಅಲ್ಲ ಅಲ್ಲ ಸರ್, ಅದಲ್ಲ.
Right.
ಅಲ್ಲ ಸರ್, ನಿಮ್ದು.
ನಾವ್ ಹೇಳ್ತಾ ಇರೋದು ಕಾಂಗ್ರೆಸ್ ಪಾರ್ಟಿಲಿ ಹೇಳ್ತಾ ಇದ್ರೆ ನಾ ಸಿಎಂ ಆಗ್ತೀನಿ, ನಾ ಸಿಎಂ ಆಗ್ತೀನಿ ಅಂತ ಹೇಳಿ ಎಲ್ಲರೂ ಸಿಎಂ ಮಾಡಕ್ಕಾಗಲ್ಲ. ಅದ್ರಲ್ಲಿ ಪಾರ್ಟಿ ಡಿಸೈಡ್ ಮಾಡುತ್ತೆ. ನೀವು ಆಕಾಂಕ್ಷಿ ಹೌದಲ್ಲ ಅಂತ ಹೇಳಿ ಅಂತ.
ಆಕಾಂಕ್ಷೆ ಅಂದ್ಮೇಲೆ ನಿಮ್ಗೆ ಕನ್ಸಿಡರ್ ಮಾಡ್ತಾರಲ್ಲ ಸರ್.
ಆಯ್ತಣ್ಣ, ಒಂದ್ ನಿಮಿಷ ಅವ್ರಿಗೊಂದು ಉತ್ತರ, ಒಂದ್ ಸೆಕೆಂಡ್.
ನೀವು ಆಕಾಂಕ್ಷಿ ಎಸ್ ಆರ್ ನೋ?
ಈಗ ಒಂದ್ ನಿಮಿಷ. ಹೌದು, ನಾನೇನು ರಾಜಕೀಯದಲ್ಲಿ ಇವತ್ತೇನು ಸಾರ್ವಜನಿಕ ಬದುಕಿಗೆ ಬಂದಿದ್ದೀನಲ್ಲ, ನಮಗೂ ಕೂಡ ಒಳಗಡೆ ಇಲ್ಲಪ್ಪ ಒಂದು ಸ್ಥಾನಮಾನಗಳು ಜನ ಕೊಟ್ಟಂತ ಸಂದರ್ಭದಲ್ಲಿ ಜನಗಳ ಪರವಾಗಿ ದುಡಿತಕ್ಕಂಥದ್ದಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತಕ್ಕಂಥ ಭಾವನೆಯಿಂದ ನಾವು ಕೂಡ ಮುಂದಿನ ದಿನಗಳಲ್ಲಿ ಅವಕಾಶ ಯಾವಾಗ ಏನು ಅಂತಕ್ಕಂಥದ್ದು ಜನ ನಿರ್ಣಯ ಮಾಡ್ತಾರೆ, ಆ ಭಗವಂತ ನಿರ್ಣಯ ಮಾಡ್ತಾನೆ. ಅಲ್ಲಿವರೆಗೂ ಸಮಾಧಾನವಾಗಿ ಕೆಲಸ ಮಾಡ್ತಾರೆ.
ಸರ್, ಅಲ್ಲ, ಮತ್ತೆ ನೀವು ಉತ್ತರ ಆಟಗೋಡ ಮೇಲೆ ದೀಪ ಇಟ್ಟಂಗ ಆಯ್ತಂತ. ನಿಮ್ಮ ಉತ್ತರ ಆಟಗೋಡ ಮೇಲೆ ದೀಪ ಇಟ್ಟಂಗ ಆಯ್ತಂತ.
ಇರ್ಲಿ ಬನ್ನಿ,
ಅಲ್ಲ,
ಸರ್,
ಸದ್ಯಕ್ಕೆ ಹಂಗೆ ಇರ್ಲಿ.
ನಮ್ಮ ಆಸೆ ಇದೆ ಅಂತ ಹೇಳ್ಬೋದಲ್ಲ,
ಅಲ್ ಸರ್, ಆಕಾಂಕ್ಷೆ ಅಂತ
ರೈಟ್, ಹೊರಡೋಣ.
ನಿಮ್ಮ ಆಸೆ.
ಹೇಳಕ್ಕೆ ಇಲ್ಲ.